ಶಿರಾಡಿಘಾಟ್ನಲ್ಲಿ ಗುಡ್ಡ ಕುಸಿತ, ಸ್ಥಳಕ್ಕೆ ಹಾಸನ ಡಿಸಿ ಭೇಟಿ. ಸ್ಥಳ ಪರಿಶೀಲನೆ ನಡೆಸುತ್ತಿರೋ ಜಿಲ್ಲಾಧಿಕಾರಿ ಸಿ ಸತ್ಯಭಾಮ. ಸಕಲೇಶಪುರ ತಾಲೂಕು ದೊಡ್ಡತಪ್ಪಲೆ ಬಳಿ ಪರಿಶೀಲನೆ. ಜಿಲ್ಲಾಧಿಕಾರಿಗೆ ಮಾಹಿತಿ ನೀಡುತ್ತಿರೋ ಎನ್ಎಚ್ಎಐ ಅಧಿಕಾರಿಗಳು. ಶೀಘ್ರವಾಗಿ ಮಣ್ಣು ತೆರವು ಕಾರ್ಯಾಚರಣೆ ನಡೆಸುವಂತೆ ಹೆದ್ದಾರಿ ಅಧಿಕಾರಿಗಳಿಗೆ ಸೂಚಿಸಿದ ಡಿಸಿ. ಗಣಿ ಮತ್ತು ಭೂವಿಜ್ಞಾನ ಅಧಿಕಾರಿಗಳ ಜೊತೆ ದೂರವಾಣಿ ಮೂಲಕ ಚರ್ಚೆ. ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸುವಂತೆ ಮನವಿ ಮಾಡ್ತಿರೋ ಜಿಲ್ಲಾಧಿಕಾರಿ. ಸ್ಥಳದಲ್ಲಿ ಆಗಿರುವ ಗುಡ್ಡ ಕುಸಿತದ ಬಗ್ಗೆ ಮಾಹಿತಿ ನೀಡುತ್ತಿರೋ ಜಿಲ್ಲಾಧಿಕಾರಿ. ದೂರವಾಣಿ ಮೂಲಕವೇ ಅಧಿಕಾರಿಗಳಿಗೆ ಮಾರ್ಗದರ್ಶನ ನೀಡುತ್ತಿರೋ ಭೂವಿಜ್ಞಾನ ಅಧಿಕಾರಿಗಳು. ಜಿಲ್ಲಾಧಿಕಾರಿ ಜೊತೆ ಸಕಲೇಶಪುರ ಎಸಿ ಶ್ರುತಿ, ತಹಸೀಲ್ದಾರ್ ಮೇಘನಾ ಸಾಥ್.
I mean, you go to that instructions.
Madam, night 2, 3 ಇಂದ ಮಳೆ ಇಲ್ಲ.
So, Niranjan, ಈ ಕಡೆ ಈ ಕಡೆ ಎಲ್ಲ ಎರಡು ಬೇಕು. Further should not come like this.
Even at we cannot move. Rain stop. Madam, new WC is there. It doesn't work server same.
Our Shiradi Ghat. Right now we are on the spot, sir, with our PD NHAI. Kindly instruct him what to be followed and then scientists come and advise us what to be followed.